ಇದು ರೆಬೆಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ Dharmasthala ರಹಸ್ಯದ ಅತಿ ದೊಡ್ಡ ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಇದೀವಿ ಈಗ ನಾವು. ಅಂದ್ರೆ ಆ ಅನಾಮಿಕನ ಬಗ್ಗೆ ನಿಮಗೆ ಹಲವಾರು ಗೊಂದಲ ಇತ್ತು, ಹಲವಾರು ಪ್ರಶ್ನೆಗಳಿತ್ತು. ಆತ ಹೇಳುತ್ತಿರುವುದೆಲ್ಲ ನಿಜ ನಿಜ ಅಂತ ಹೇಳಿ ನಾವು ನೀವು ಎಲ್ಲರೂ ಕೂಡ ನಂಬಿಕೊಂಡು ಏನಾದ್ರೂ ಸಿಗುತ್ತೆ, ಸಿಕ್ಕಿದ್ರು ಕೂಡ ಅಲ್ಲಿ ಒಂದು ವೇಳೆ ದೌರ್ಜನ್ಯ ಆಗಿದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗುತ್ತೆ, ನ್ಯಾಯ ಸಿಗುತ್ತೆ ಅಂತ ನಾವು ಇಲ್ಲಿವರೆಗೂ ಕಾಯ್ತಾ ಇದ್ವಿ. ಆದ್ರೆ ಅಂದುಕೊಂಡಿದ್ದೆಲ್ಲ ಉಲ್ಟಾ. ಇದಕ್ಕೆ ಸಂಬಂಧಪಟ್ಟಂತ ಅತಿ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ಬನ್ನಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಧರ್ಮಸ್ಥಳ ಅಸ್ಥಿಪಂಜರ ಶೋಧಕ್ಕೆ ಅತಿ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ರೆಬೆಲ್ ಟಿವಿಯಲ್ಲಿ ದೂರುದಾರನ ಬಗ್ಗೆ ಎಕ್ಸ್ಕ್ಲೂಸಿವ್ ಸುದ್ದಿ. ಎಲ್ಲೂ ಇಲ್ಲದ ಅತಿ ದೊಡ್ಡ ರಹಸ್ಯ ರೆಬೆಲ್ ಟಿವಿಯಲ್ಲಿ ನಾವು ಬಯಲು ಮಾಡ್ತಾ ಇದ್ದೀವಿ. SIT ಮುಂದೆ ಅನಾಮಿಕಾ ಹೇಳಿದ್ದೇನು, ಇದೇ ಈ ಕ್ಷಣದ ಎಕ್ಸ್ಕ್ಲೂಸಿವ್ ಸುದ್ದಿ. ಧರ್ಮಸ್ಥಳ ಅಸ್ಥಿಪಂಜರ ಶೋಧಕ್ಕೆ ಅತಿ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇದೆ. ರೆಬೆಲ್ ಟಿವಿಯಲ್ಲಿ ದೂರುದಾರನ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲೂ ಇಲ್ಲದ ಅತಿ ದೊಡ್ಡ ರಹಸ್ಯ ರೆಬೆಲ್ ಟಿವಿಯಲ್ಲಿ ನಾವೀಗ ಬಯಲು ಮಾಡ್ತೀವಿ. SIT ಮುಂದೆ ಅನಾಮಿಕಾ ಹೇಳ್ಕೊಂಡಿದ್ದೇನು, ಎಕ್ಸ್ಕ್ಲೂಸಿವ್. ಇದು ರೆಬೆಲ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ನೋಡಿ, ಈತ ಹೇಳ್ತಾ ಇದ್ದಿದ್ದೇನು, ಈತ ಇಲ್ಲಿವರೆಗೂ ಮಾಡ್ತಾ ಇದ್ದಿದ್ದೇನು, ಸರ್ಕಾರ SITಯನ್ನ ರಚನೆ ಮಾಡಿದ್ಯಾಕೆ? ರಚನೆಯನ್ನ ಮಾಡಿಕೊಂಡು ದಿನಕ್ಕೆ 1.5 ಲಕ್ಷ ಖರ್ಚು ಮಾಡಿಕೊಂಡು ನಾವು ಇಲ್ಲಿವರೆಗೂ ಮಾಡ್ತಾ ಇದ್ದಿದ್ದೇನು? ಧರ್ಮಸ್ಥಳ ಪ್ರಕರಣ ಇತ್ಯರ್ಥ ಆಗುತ್ತೆ, ತಪ್ಪಿತಸ್ಥರಿಗೆ ನ್ಯಾಯ ಸಿಗುತ್ತೆ, ಶಿಕ್ಷೆ ಆಗುತ್ತೆ, ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಕಾಯ್ತಾ ಇದ್ವಿ. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. SIT ವಿಚಾರಣೆ ಆಗ್ತಾ ಇತ್ತು. SIT ವಿಚಾರಣೆ ವೇಳೆ ಆಗಿದ್ದೇ ಬೇರೆ. ಸತ್ಯವನ್ನ ಕಕ್ಕಿದ್ದಾನೆ ದೂರುದಾರ. ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. SIT ವಿಚಾರಣೆ ವೇಳೆ ಬಾಯಿ ಬಿಟ್ಟ ದೂರುದಾರ. ರೆಬೆಲ್ ಟಿವಿಯಲ್ಲಿ ತನಿಖೆಯ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರೆಬೆಲ್ ಟಿವಿಯಲ್ಲಿ ತನಿಖೆಯ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. 2014ರ ಬಳಿಕ ನಾನು ತಮಿಳುನಾಡಿನಲ್ಲಿ ಇದ್ದೆ, ಈತ SITಗೆ ಅಧಿಕಾರಿಗಳಿಗೆ ಹೇಳಿರೋದು. 2023ರಲ್ಲಿ ಒಂದು ಗುಂಪು ನನ್ನನ್ನ ಸಂಪರ್ಕ ಮಾಡಿತ್ತು. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿರುವ ಬಗ್ಗೆ ಕೇಳಿತ್ತು. ನಾನು ಕಾನೂನುಬದ್ಧವಾಗಿ ಹೆಣಗಳನ್ನ ಹೂತಿದ್ದೆ ಅಂತ ಅವ್ರ ಹತ್ರ ಹೇಳಿದ್ದೆ. ಆದ್ರೆ ನಾನು ಲೀಗಲ್ ಆಗಿ ಹೆಣಗಳನ್ನ ಹೂತಿದ್ದೆ, ಲೀಗಲ್ ಆಗಿ ಹೂತಿದ್ದೆ ಅಂತ ನಾನು ಹೇಳಿದ್ದೆ. ಆದ್ರೆ ಆ ಗುಂಪು ನನ್ನಿಂದ ತಪ್ಪು ಹೇಳಿಕೆ ನೀಡಲು ಹೇಳಿತ್ತು. ರೆಬೆಲ್ ಟಿವಿಯಲ್ಲಿ ಅನಾಮಿಕನ ಸ್ಫೋಟಕ ಹೇಳಿಕೆ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ನೋಡಿ.
ಆತ SIT ಮುಂದೆ ಹೇಳಿರುವಂತ ಅನಾಮಿಕನ ಸ್ಫೋಟಕ ಹೇಳಿಕೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಧರ್ಮಸ್ಥಳದಲ್ಲಿ ಹೆಣಗಳನ್ನ ಹೂತಿರುವ ಬಗ್ಗೆ ಕೇಳಿತ್ತು. 2014ರ ಬಳಿಕ ನಾನು ತಮಿಳುನಾಡಿನಲ್ಲಿದ್ದೆ. 2023ರಲ್ಲಿ ಒಂದು ಗುಂಪು ನನ್ನನ್ನ ಸಂಪರ್ಕ ಮಾಡಿತ್ತು. ಆ ಗುಂಪು ನನ್ನಿಂದ ತಪ್ಪು ಹೇಳಿಕೆಯನ್ನ ನೀಡೋದಕ್ಕೆ ಬಲವಂತ ಮಾಡಿತ್ತು. ಆದ್ರೆ ಅವರ ಮಾತನ್ನ ಕೇಳಿಕೊಂಡು ನಾನು ಈ ರೀತಿ ಬಂದೆ. ಏನಿದು ಅನಾಮಿಕ SIT ಎದುರು ಕೊಟ್ಟಿರುವಂತ ಉತ್ತರ? ಏಕಾಏಕಿ ಉಲ್ಟಾ ಹೊಡೆದು ಬಿಟ್ಟ ಭೀಮಾ, ಏಕಾಏಕಿ ಉಲ್ಟಾ ಹೊಡೆದು ಬಿಟ್ರ. ಭೀಮನನ್ನ ನಂಬಿದ್ದವರು ಅನೇಕರು ನಮಗೆ ಕಮೆಂಟ್ಸ್ ಮಾಡ್ತಾ ಇದ್ರು. ನೀವೀಗಲೂ ಕೂಡ ನಿಮ್ಮ ಅಭಿಪ್ರಾಯವನ್ನ ಹೇಳಬಹುದು, ಭೀಮಾ ಉಲ್ಟಾ ಹೊಡೆದು ಬಿಟ್ಟ ಹಾಗಾದ್ರೆ ಸರ್ ಭೀಮನ ಮೇಲೆ ನಮಗೆ ನಂಬಿಕೆ ಇದೆ, ಭೀಮಾ ನಾವು ಯಾರು ನಂಬಲಿಲ್ಲ ಅಂದ್ರು ಈ ಭೀಮಾ ಅನ್ನೋ ಅನಾಮಿಕನನ್ನ ನಾವು ನಂಬಿದ್ದೇವೆ ಅಂತ ಎಷ್ಟೋ ಜನ ನೀವುಗಳೇ ಕಮೆಂಟ್ ಮಾಡ್ತಾ ಇದ್ರಿ. ನಮಗೂ ಕೂಡ ಒಂದು ಹೋಪ್ ಇತ್ತು. ಆದ್ರೆ ಈ ರೀತಿಯಾಗಿ ಉಲ್ಟಾ ಹೊಡೆದಿದ್ ಯಾಕೆ ಭೀಮಾ? ಈತ ಹೇಳ್ತಿದ್ದಾನೆ, ನಾನು 2014ರ ಸಂದರ್ಭದಲ್ಲಿ, ಅಂದ್ರೆ ಬೇರೆ ರಾಜ್ಯ, ಯಾವುದಪ್ಪ ಆ ಬೇರೆ ರಾಜ್ಯ, ಯಾವುದಪ್ಪ ಆ ಬೇರೆ ರಾಜ್ಯ ಅಂದ್ರೆ ಆ ಬೇರೆ ರಾಜ್ಯ ತಮಿಳುನಾಡು. ನಾನು ತಮಿಳುನಾಡಿನಲ್ಲಿದ್ದೆ. ತಮಿಳುನಾಡಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನನ್ನು ಒಂದು ಗುಂಪು, ಯಾವಾಗ 2023ರಲ್ಲಿ ಒಂದು ಗುಂಪು ನನ್ನನ್ನು ಸಂಪರ್ಕ ಮಾಡಿತ್ತು. ಆ ಗುಂಪು ನನ್ನನ್ನು ಕೇಳ್ತು, ನೀವು ಹೆಣವನ್ನ ಹೂತಿದ್ರಲ್ಲ ನಿಜಾನಾ ಅಂತ. ಹೌದು, ನಾನು ಹೆಣವನ್ನ ಹೂತಿದ್ದು ನಿಜ ಅಂತ ಹೇಳಿದ್ದೆ. ಹೇಗೆ? ಅದಕ್ಕೆ ಸಾಕ್ಷಿ ಏನು? ಇಲ್ಲ, ನಾನು ಕಾನೂನುಬದ್ಧವಾಗಿ ಲೀಗಲ್ ಆಗಿ ನಾನು ಹೆಣವನ್ನ ಹೂಳ್ತಾ ಇದ್ದೆ ಅಂತ ಆ ಟೀಮ್ ಹತ್ರ ಈತ ಹೇಳಿದ್ನಂತೆ. ಅದಾದ್ಮೇಲೆ ಆ ತಂಡ ಹೇಳಿತ್ತಂತೆ, ಆ ಗುಂಪು, ನೀನು ತಪ್ಪಾಗಿ ಹೇಳಿಕೆಯನ್ನ ಕೊಡಬೇಕು ಪೊಲೀಸ್ ಮುಂದೆ ಅಥವಾ ಸರ್ಕಾರದ ಮುಂದೆ ಅಂತ. ಬನ್ನಿ ಮತ್ತೇನಾಯ್ತು ಮುಂದೆ ನೋಡೋಣ. ಮಹಿಳೆಯ ದೂರಿನ ನಂತರ ತಪ್ಪು ಹೇಳಿಕೆ ನೀಡಲು ಹೇಳಿತ್ತು. ಯಾರು ಆ ಮಹಿಳೆ? ಸುಜಾತಾ ಭಟ್. 2023ರ ಡಿಸೆಂಬರ್ನಲ್ಲಿ ತಮಿಳುನಾಡಿನಿಂದ ಕರೆತಂದಿದ್ರು. ಪೊಲೀಸರ ಮುಂದೆ ಏನು ಹೇಳಬೇಕು ಎಂದಿದ್ದ ಮೂವರು ಬುರುಡೆ ಕೊಟ್ಟು ಪೊಲೀಸರಿಗೆ ಶರಣಾಗಲು ಗುಂಪು ಹೇಳಿತ್ತು. ಹೀಗಾಗಿ ನಾನು ಆ ಬುರುಡೆಯನ್ನ ತಂದೆ. ಬುರುಡೆ ತಂದು ಬುರುಡೆಯನ್ನ ಮುಂದೆ ಇಟ್ಕೊಂಡು ನೀನು SIT ಮುಂದೆ ನೋಡಿ, SIT ವಿಚಾರಣೆಯಲ್ಲಿ ಈತ ಸ್ಫೋಟಕವಾಗಿ ಹೇಳಿಕೆ ಕೊಟ್ಟಿರೋದು. ಬುರುಡೆಯನ್ನ ಕೊಟ್ಟು ಪೊಲೀಸರಿಗೆ ನೀನು ಶರಣಾಗು ಅಂತ ಹೇಳಿತ್ತು. ದೂರುದಾರನ ಪ್ರಕಾರವೇ ಇನ್ನು ಎರಡು ಕಡೆ ಶೋಧ ಆಗುವಂತ ಸಾಧ್ಯತೆ ಇದೆ. ದೂರುದಾರನ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ರೆಬೆಲ್ ಟಿವಿಯಲ್ಲಿ ಅನಾಮಿಕನ ಸ್ಫೋಟಕ ಹೇಳಿಕೆಯ ಕುರಿತ ಎಕ್ಸ್ಕ್ಲೂಸಿವ್ ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ ನಾವು.
ಮಹಿಳೆ ದೂರು ಕೊಡ್ತಾರೆ. ಆ ದೂರು ಕೊಟ್ಟ ನಂತರ ನೀನು ಈ ರೀತಿಯಾಗಿ ಮಾಡಬೇಕು. 2023 ಡಿಸೆಂಬರ್ನಲ್ಲಿ ತಮಿಳುನಾಡಿನಿಂದ ನನ್ನ ಕರೆತಂದ್ರು. ಪೊಲೀಸರ ಮುಂದೆ ನೀನು ಏನು ಹೇಳಬೇಕು ಅಂದಿತ್ತು ಆ ಟೀಮ್. ಬುರುಡೆ ಕೊಡು ನೀನು ಆ ಪೊಲೀಸ್ನವರಿಗೆ. ಬುರುಡೆ ಕೊಟ್ಬಿಟ್ಟು ಶರಣಾಗಲು ಆ ಗುಂಪು ಹೇಳಿತ್ತು. ಹೀಗಾಗಿ ಬುರುಡೆ ತಂದು ಗುಂಪು ಹೇಳಿದಂತೆ ನಾನು ನಡೆದುಕೊಂಡೆ. SIT ವಿಚಾರಣೆಯಲ್ಲಿ ಸ್ಫೋಟಕ ಹೇಳಿಕೆ ನೀಡಿರೋದು ದೂರುದಾರ. ಇನ್ನು 2-3 ಕಡೆ ಶೋಧ ನಡೆಸಲು ತಿಳಿಸಿದ್ದಾನೆ ದೂರುದಾರ. ದೂರುದಾರನ ಪ್ರಕಾರವೇ ಇನ್ನೂ ಕೂಡ 2 ಕಡೆ ಶೋಧ ಆಗುವ ಸಾಧ್ಯತೆ ಇದೆ. ದೂರುದಾರನ ಹೇಳಿಕೆ ವಿಡಿಯೋ ರೆಕಾರ್ಡ್ ಮಾಡಿರುವಂತಹ SIT ಅಧಿಕಾರಿಗಳು ಆತನನ್ನ ಇನ್ನಷ್ಟು ಕೂಡ ಮಗದಷ್ಟು ಕೂಡ ತನಿಖೆಯನ್ನ ಮಾಡ್ತಾ ಇದೆ. 2023ರಲ್ಲಿ ಈತನನ್ನ ಹುಡುಕಿ ಆ ತಂಡ, ಅದು ಯಾವುದೋ ಒಂದು ತಂಡ, ಅದು ಯಾವ ತಂಡ ಅಂತ ಗೊತ್ತಿಲ್ಲ. SIT ಈಗ ಇವರ ಹಿಂದೆ ಬೀಳಬೇಕು, ಯಾವುದು ಆ ತಂಡ ಅಂತ. 2023ರಲ್ಲಿ ಈತನನ್ನ ಕಾಂಟ್ಯಾಕ್ಟ್ ಮಾಡ್ತಾರಂತೆ. ಧರ್ಮಸ್ಥಳದಲ್ಲಿ ನೀನು ಶವ ಹೂತಿಟ್ಟಿದ್ದು ನಿಜಾನಾ? ಎಸ್. ಹೇಗೆ? ನಾನು ಕಾನೂನುಬದ್ಧವಾಗಿ ಶವವನ್ನ ಹೂತಿಟ್ಟಿದ್ದೆ ಅಂತ ಈತ ಹೇಳಿದ್ದಂತೆ ಆ ಗುಂಪಿನೊಂದಿಗೆ. ಇಲ್ಲ ಇಲ್ಲ, ಮಹಿಳೆಯೊಬ್ಬರು ದೂರನ್ನ ಕೊಡ್ತಾರೆ, ಆ ದೂರನ್ನ ಕೊಟ್ಟ ಬಳಿಕ ನೀನು ಬರಬೇಕು, ಬಂದು ಒಂದು ಬುರುಡೆಯನ್ನ ತೆಗೆದುಕೊಂಡು ಹೋಗ್ಬೇಕು, ಪೊಲೀಸ್ ಅವರಿಗೆ ಬುರುಡೆಯನ್ನ ತೆಗೆದುಕೊಂಡು ಹೋಗಿ ಕೋರ್ಟ್ ಮುಂದೆ ಶರಣಾಗ್ಬೇಕು, ಪೊಲೀಸ್ ಅವರ ಮುಂದೆ ನೀನು ಶರಣಾಗ್ಬೇಕು ಅಂತ ಹೇಳಿ ಕರೆದುಕೊಂಡು ಬಂದ್ರಂತೆ. ಯಾರು ಆ ಗುಂಪು, ಯಾವುದು ಆ ಗುಂಪು, ಈ ಬಗ್ಗೆ ಒಂದಷ್ಟು ತನಿಖೆ ಆಗಬೇಕು. ಆಮೇಲೆ ಏನಾಯ್ತು? ಆ ಮಹಿಳೆ ಯಾರು? ಸುಜಾತಾ ಭಟ್. ಈಗ ಸುಜಾತಾ ಭಟ್ ಮಗಳು ಅನನ್ಯ ಭಟ್ ಇದ್ದಾಳಾ ಇಲ್ವಾ ಅನ್ನೋ ಪ್ರಶ್ನೆಗಳು ಗರಿಗೆದರುವಾಗ ಸುಜಾತಾ ಭಟ್ ದೂರು ಕೊಟ್ಟಾದ ಮೇಲೆ ನನಗೆ ಧೈರ್ಯ ಬಂತು ಅಂತ. ಎಸ್ ನೋಡಿ, ಅದೇ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಸುಜಾತಾ ಭಟ್ ದೂರು ನೀಡುವ ತನಕ ಭಯ ಇತ್ತು, ಕೋರ್ಟ್ನಲ್ಲಿ ಹೇಳಿಕೆ ನೀಡಲು ನನಗೆ ಭಯ ಆಗಿತ್ತು. ಸುಜಾತಾ ಭಟ್ ದೂರು ನೀಡಿದ ಬಳಿಕ ಧೈರ್ಯ ತುಂಬಿದ್ರು, ಹೀಗಾಗಿ ನಾನು ಬಂದೆ ಅಂತ ತಪ್ಪು ಒಪ್ಪಿಕೊಂಡಿದ್ದ ದೂರುದಾರ. SIT ಮುಂದೆ ಮಾಹಿತಿ ಬಿಚ್ಚಿಟ್ಟಿದ್ದಾನೆ ದೂರುದಾರ. ರೆಬಲ್ ಟಿವಿಯಲ್ಲಿ ಅನಾಮಿಕ ಕೊಟ್ಟಿರುವಂತಹ ಹೇಳಿಕೆಯ ಎಕ್ಸ್ಕ್ಲೂಸಿವ್ ವರದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ ನಾವು. ಸುಜಾತಾ ಭಟ್ ದೂರು ನೀಡುವ ತನಕ ನನಗೆ ಭಯ ಇತ್ತು, ಸುಜಾತಾ ಭಟ್ ದೂರು ನೀಡಿದ ಮೇಲೆ ನನಗೆ ಧೈರ್ಯ ಬಂತು ಕೋರ್ಟ್ನಲ್ಲಿ ಹೇಳಿಕೆ ಕೊಡೋದಕ್ಕೆ, ಅದಕ್ಕೆ ನಾನು ಬಂದೆ. ಸುಜಾತಾ ಭಟ್ ದೂರು ನೀಡಿದ ಬಳಿಕ ನನಗೆ ಧೈರ್ಯ ತುಂಬಿದ್ರು, ಹೀಗಾಗಿ ನಾನು ಬಂದೆ ಅಂತ ದೂರುದಾರ ಈಗ ಒಪ್ಕೊಂಡ್ಬಿಟ್ಟಿದ್ದಾನೆ. ನಾವೆಲ್ಲರೂ ಕೂಡ ನಂಬ್ಕೊಂಡಿದ್ವಿ, ನಾವೆಲ್ಲರೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ವಿ, ಅಯ್ಯೋ ಎಲ್ಲರೂ ಕೂಡ ನಾವು ನಂಬಿದ್ವಿ, ಈ ದೂರುದಾರನನ್ನು ನಾವು ನಂಬಿದ್ವಿ. ಆದ್ರೆ ಎಲ್ಲಿ ಈ ದೂರುದಾರ ಈ ರೀತಿ ಉಲ್ಟಾ ಹೊಡಿತಾ ಇದ್ರೆ ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ?
ಇಲ್ಲಿವರೆಗೂ ನಾವೇನ್ ಹೇಳ್ತಾ ಇದ್ವಿ? ಈ ಅನಾಮಿಕ ಹೇಳುತ್ತಿರುವುದು ಸತ್ಯ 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 ಅಂತ. ಈಗೇನ್ ಹೇಳ್ಬೇಕು? ಈಗೇನ್ ಹೇಳ್ಬೇಕು ಸ್ವಾಮಿ ನಾವು? ಈತ ಉಲ್ಟಾ ಹೊಡೆದಿದ್ದಾನೆ ಅಂದ್ರೆ ಈತ ಉಲ್ಟಾ ಹೊಡಿತಿರುವುದು ಕೂಡ ಸತ್ಯ ಸತ್ಯ ಅಂತ ಹೇಳ್ಬೇಕಾ? ತಲೆ ಬುಡ ಓಡ್ತಾ ಇಲ್ಲ ನಮಗೆ, ತಲೆ ಸ್ಟ್ರಕ್ ಆಗ್ಬಿಟ್ಟಿದೆ, ತಲೆ ಹಾಪಾಗಿದೆ ಅಂತಾರಲ್ಲ ಈ ಉತ್ತರ ಕರ್ನಾಟಕ ಸೈಡಲ್ಲಿ, ಹಂಗೆ ಹಾಪಾಗೈತ್ರಿ ತಲೆ ಈಗ ಈತ ಹೊಡೆದಿರೋ ಉಲ್ಟಾದಿಂದ. ಏನ್ ಹೇಳೋಣ ನಾವು? ಹಾಗಾದ್ರೆ ನಮ್ಮೆಲ್ಲರಿಗೂ ಕೂಡ ಕಾಡುತ್ತಿರುವಂತಹ ಪ್ರಶ್ನೆ, ತಮಿಳುನಾಡಿನಲ್ಲಿದ್ದ ವ್ಯಕ್ತಿಯನ್ನ ಭೇಟಿ ಮಾಡಿದ ಆ ಗುಂಪು ಯಾರು? ಆ ಗುಂಪಿನ ಮಾಲೀಕ ಅಥವಾ ಗುಂಪಿನ ನಾಯಕ ಯಾರು? ತಮಿಳುನಾಡಿನಲ್ಲಿದ್ದ ಈ ವ್ಯಕ್ತಿಯನ್ನ, ಈ ಅನಾಮಿಕರನ್ನ ಭೇಟಿ ಮಾಡಿದ ಗುಂಪು ಯಾವುದು? 2023 ಡಿಸೆಂಬರ್ನಲ್ಲಿ ಅನಾಮಿಕನ ಕರೆದುಕೊಂಡು ಬಂದಿದ್ಯಾರು? ಪೊಲೀಸರ ಬಳಿ ಏನ್ ಹೇಳಬೇಕು ಎಂದು ಗಿಳಿಪಾಠ ಮಾಡಿದ್ಯಾರು? ನನಗೆ ಗಿಳಿಪಾಠ ಮಾಡಿದ್ರು, ಗಿಳಿಗೆ ಹೇಳ್ದಂಗೆ ಹೇಳಿದ್ರು ಅನ್ನಲ್ಲ, ಯಾರು ಅದು? ಪೊಲೀಸರ ಬಳಿ ಏನ್ ಹೇಳಬೇಕು, ಬುರುಡೆ ತೆಗೆದುಕೊಂಡು ಹೋಗು ಅಂತ ಅನಾಮಿಕನ ಬುರುಡೆಗೆ ತುಂಬಿದ್ಯಾರು? ರೆಬೆಲ್ ಟಿವಿಯಲ್ಲಿ ಅನಾಮಿಕನ ಸ್ಫೋಟಕ ಹೇಳಿಕೆಯನ್ನು ನಾವು ಬಹಿರಂಗ ಮಾಡ್ತಾ ಇದೀವಿ. SIT ಎದುರು ಈತ ಹೇಳ್ಕೊಂಡಿರೋದು, SIT ಎದುರು ಈತ ಹೇಳ್ಕೊಂಡಿರೋದು. ನೋಡಿ, ಈಗ ಕಾಡುವಂತಹ ಪ್ರಶ್ನೆ, ಬುರುಡೆ ತಗೊಂಡೋಗು ಬುರುಡೆ ಬಿಡು ಅಂತೇಳಿ ಆತನ ತಲೆಗೆ ತುಂಬಿದಂತಹ ಆ ಟೀಮ್ ಯಾವುದು? ಆ ಟೀಮ್ ಯಾವುದು? ಇದು SIT ಅಸಲಿಗೆ ತನಿಖೆ ಮಾಡಬೇಕಾಗಿರುವಂತಹ ವಿಚಾರ. ಆ ಟೀಮ್ ಯಾವುದು? ನಿಮಗೇನ್ ಅನ್ಸುತ್ತೆ ಈ ಪ್ರಕರಣದ ವಿಚಾರವಾಗಿ? ನೀವು ಕೂಡ ಕಮೆಂಟ್ ಮಾಡಬಹುದು. ಆ ಟೀಮ್ ಯಾವ ಟೀಮ್ ಇರಬಹುದು ಅಂತ. ಅಂದ್ರೆ ಅವನ ಪಾಡಿಗೆ ಅವನು ತಮಿಳ್ನಾಡಿನಲ್ಲಿ ಇದ್ದ ಅನಾಮಿಕ, ಅವನ ಪಾಡಿಗೆ ಅವನು ಇದ್ದಾಗ ಆತನನ್ನ ಭೇಟಿ ಮಾಡಿದಂತ ತಂಡ, ಗುಂಪು ಯಾವುದು? ಈಗ ನೀನು ಧರ್ಮಸ್ಥಳದಲ್ಲಿ ಶವ ಹೂತಿದ ಅಂತ ತಿಳ್ಕೊಂಡು ಹೋಗಪ್ಪ, ನೀನು ಬುರುಡೆ ತಗೊಂಡು ಹೋಗು ಅಂತ ಹೇಳಿದ್ಯಾಕೆ? ಹಾಗಾದ್ರೆ ಅನಾಮಿಕ ಹೇಳಿದ್ದು ಸುಳ್ಳು, ಬಿಟ್ಟಿದ್ದು ಬುರುಡೇನ? ಅದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಅನಾಮಿಕ ಹೇಳಿದ್ದು ಸುಳ್ಳು, ಬಿಟ್ಟಿದ್ದು ಬುರುಡೆ. ಒಂದು ಗುಂಪು ಹೇಳಿದ ಹಾಗೆ ಅನಾಮಿಕ ಮಾಡದ್ನ? ಧರ್ಮಸ್ಥಳಕ್ಕೂ ಆ ಗುಂಪಿಗೂ ಏನು ಸಂಬಂಧ? ಬಿಜೆಪಿಯವರು ಹೇಳಿದ ಹಾಗೆ ಇದು ಷಡ್ಯಂತ್ರನ? ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ನಡೆಸುವ ಹುನ್ನಾರಾನ? ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಆ ಗುಂಪಿಗಿದೆಯಾ ದ್ವೇಷ? ಯಾರು?
ಯಾರು ಹಾಗಾದ್ರೆ ಆ ಗುಂಪು? ಬಿಜೆಪಿಯವರು ಈಗ ಆರೋಪ ಮಾಡಿದ್ದೆ ಸತ್ಯ ಆಯ್ತಾ? ನಾವೆಲ್ಲರೂ ಕೂಡ ಆ ಅನಾಮಿಕನನ್ನು ನಾವು ನಂಬಿದ್ವಿ, ಆ ಅನಾಮಿಕನನ್ನು ನಾವು ನಂಬಿದ್ವಿ. ಈಗ ಆ ಅನಾಮಿಕ ಉಲ್ಟಾ ಹೊಡೆದ್ರೆ ಏನ್ ಕತೆ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ SIT ಮಧ್ಯಂತರ ವರದಿಯನ್ನ ಗೃಹ ಸಚಿವರು ಆದಂತ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಮುಂದೆ ಇಡ್ತಾ ಹೋಗುತ್ತೆ. ಎಸ್, ಈ ಎಲ್ಲಾ ಕುತೂಹಲ ಬಿಜೆಪಿಯವರು ಹೇಳಿದ್ದೆ ಸತ್ಯ ಆಯ್ತಾ? ನಾವೆಲ್ಲರೂ ನೀವೆಲ್ಲರೂ ಏನು ಅನಾಮಿಕ ಹೇಳೋದನ್ನ ನಂಬ್ಕೊಂಡು ಕೂತಿದ್ವಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನನ್ನ ಕೊಲೀಗ್ ಸಿರಾಜ್, ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸಿರಾಜ್, ನಿಮಗೇನ್ ಅನ್ಸುತ್ತೆ? ನಿಮಗನ್ಸುತ್ತಾ ಈ ಪ್ರಕರಣದಲ್ಲಿ ಈತ ಬಿಟ್ಟಿದ್ದು ಬುರುಡೆ ಅಂತ, ಅಥವಾ SIT ಮುಂದೆ ಈತ ಈ ತರ ಹೇಳ್ಕೊಂಡಿದ್ದಾನೆ ಅನ್ನೋದೇ ಸುಳ್ಳ? SIT ವರದಿಯಲ್ಲಿ ಏನಿರಬಹುದು ಅಂದ್ರೆ ಈ ಮಾಹಿತಿ ನಿಜಾನ ಸುಳ್ಳ? ಅದನ್ನು ಮೊದಲು ಹೇಳಿ ನನಗೆ.
ಎಸ್ ದಿವಿತ್, ಈಗ ಬಹುಶಃ ಯಾವಾಗ ಧರ್ಮಸ್ಥಳದಲ್ಲಿ ಈ ರೀತಿಯಾದಂತಹ ಒಂದಿಷ್ಟು ಘಟನೆಗಳ ಬೆಳಕಿಗೆ ಬರ್ತಾ ಇದೆ ಅಂತ ಅಂದಾಗ SIT ರಚನೆ ಮಾಡಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ಸಾಕಷ್ಟು ಜನರ ಆಗ್ರಹ ಬರುತ್ತೆ. ಅದಾದ ನಂತರ ಒಂದಿಷ್ಟು ಆಯೋಗ ನಿಯೋಗವೂ ಕೂಡ ಒಂದಿಷ್ಟು ಬರುತ್ತೆ. ನಿಜವಾಗ್ಲೂ ಕೂಡ SIT ರಚನೆ ಮಾಡಬೇಕು. SIT ರಚನೆ ಮಾಡಿದಂತಹ ಸಂದರ್ಭದಲ್ಲಿ ನಿಷ್ಪಕ್ಷವಾದಂತಹ ಒಂದು ತನಿಖೆ ಬರುತ್ತೆ. ತನಿಖೆಯ ವರದಿ ನಂತರ ಹೌದು ಅಲ್ಲಿ ಸತ್ಯತೆ ಏನಿದೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಅನ್ನುವಂಥದ್ದು ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಸರ್ಕಾರವು ಕೂಡ ಒಂದಿಷ್ಟು SIT ರಚನೆ ಮಾಡೋದಕ್ಕೆ ಬಹಳಷ್ಟು ಹಿಂದೆ ಮುಂದೆ ಯೋಚನೆ ಮಾಡುತ್ತೆ. ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂತ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ತನಿಖೆಯನ್ನ ಮಾಡ್ಲಿ, ಅದಾದ ನಂತರ SIT ರಚನೆ ಮಾಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ ಅಂತ ಮೈಸೂರಿನಲ್ಲಿ CM Siddaramaiah ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಆದ್ರೂ ಕೂಡ ಒಂದಿಷ್ಟು ನಿಯೋಗ ಏನ್ ಮಾಡುತ್ತೆ, ಇಲ್ಲ ನೀವು SIT ರಚನೆ ಮಾಡ್ಬೇಕು, ಯಾಕಂದ್ರೆ ಈಗಾಗ್ಲೇ ಒಬ್ಬ ದೂರುದಾರ ಬಹಳ ಅವನು ಬಂದು ಹೇಳ್ತಾ ಇದ್ದಾನೆ ಅಂತಂದ್ಮೇಲೆ ನಾವು SIT ರಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಶವ ಎರಡು ಶವ ನಾನು ಹುತ್ತಿದ್ದಲ್ಲ, ಇಲ್ಲಿ 300ಕ್ಕೂ ಹೆಚ್ಚು ಶವಗಳನ್ನ ನಾನು ಹುತ್ತಿದ್ದೀನಿ ಅಂತ ಯಾವಾಗ ಅನಾಮಿಕ ಬಂದು ಹೇಳ್ತಾನೆ, ಅದಾದ ನಂತರ ಸಾಕಷ್ಟು ಬದಲಾವಣೆ ಆಗುತ್ತೆ. ಹೌದು, ಕಾಂಗ್ರೆಸ್ ಸರ್ಕಾರವು ಕೂಡ ಒಂದಿಷ್ಟು SIT ರಚನೆ ಮಾಡುತ್ತೆ. SIT ರಚನೆ ಆದ ನಂತರ ಬೆಳವಣಿಗೆ ಇದೆಯಲ್ಲ ನಿಜಕ್ಕೂ ಕೂಡ, ಯಾಕಂದ್ರೆ 15ರಿಂದ 16 ದಿನಗಳ ಕಾಲ ನಿರಂತರವಾಗಿ, ಯಾಕಂದ್ರೆ ಈಗಾಗಲೇ ನಾವು ನೋಡ್ತಾ ಹೋದ್ರೆ SIT ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಬಿಟ್ಟು 19 ದಿನ ಆಗಿದೆ. 19 ದಿನಗಳಲ್ಲಿ ನಿರಂತರವಾಗಿ ನಿಷ್ಪಕ್ಷವಾದಂತಹ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೂರುದಾರ ಎಲ್ಲೆಲ್ಲಿ ಹೇಳ್ತಾನೆ ಅಲ್ಲೆಲ್ಲಿ ಎಲ್ಲಾ ಕಡೆ ಅಗಿಯುವಂತ ಕೆಲಸ ಕೂಡ ಆಗ್ತಾ ಇದೆ. ಯಾಕಂದ್ರೆ ಈಗಾಗಲೇ 13 ಸ್ಪಾಟ್ಗಳು ಅಂತಂದ್ರು, 14 ಸ್ಪಾಟ್ ಅಂತಂದ್ರು, 17 ಸ್ಪಾಟ್ ಅಂತಂದ್ರು, ಕಲ್ಲೇರಿ ಗುಡ್ಡ, ಕಲ್ಲೇರಿ, ಈ ಎಲ್ಲಾ ಪ್ಲೇಸ್ ಗಳನ್ನ ಬಹುಶಃ ಹೇಳೋದಕ್ಕೆ ಆರಂಭ ಮಾಡ್ತಾನೆ. ಸೊ ಮೊದಲೇ ದಿನಗಳಲ್ಲಿ ಏನಾಗ್ಬಿಡುತ್ತೆ, ಹೌದಪ್ಪ ದೂರುದಾರ ಬಹಳ ಸ್ಪಷ್ಟವಾಗಿ ನಿಜವಾಗಿ ಹೇಳ್ತಾ ಇದ್ದಾನೆ ಅನ್ನುವಂಥದ್ದು ಒಂದಿಷ್ಟು ಕಾನ್ಫಿಡೆನ್ಸ್ ಇರುತ್ತೆ, ಒಂದು ನಂಬಿಕೆ ಇರುತ್ತೆ SIT ಅಧಿಕಾರಿಗಳು ಕೂಡ. ಯಾಕಂದ್ರೆ ಈ ದೂರುದಾರ ಎಲ್ಲಿಂದ ಬಂದ, ಏನ್ ಕತೆ ಅನ್ನೋದನ್ನ ಪ್ರಮುಖವಾಗಿ ತನಿಖೆಯನ್ನ ಮಾಡ್ತಾರೆ. ಯಾಕಂದ್ರೆ ಸಡನ್ ಆಗಿ ಬಂದು ಹೇಳಿದ ತಕ್ಷಣ ಇವನ ಮೇಲೆ ಹೌದಾ ನಾವು ನಂಬಬೇಕಾ? ಯಾಕಂದ್ರೆ ಧರ್ಮಸ್ಥಳ ಅಂತಂದಾಗ ಬಹಳ ಸೂಕ್ಷ್ಮವಾದಂತ ಪ್ಲೇಸು, ಯಾಕಂದ್ರೆ ಧಾರ್ಮಿಕ ನಂಬಿಕೆ ಆಗಿರುವಂತ ಇರೋದ್ರಿಂದಾಗಿ, ಕೋಟ್ಯಾಂತರ ಭಕ್ತಾದಿಗಳು ಬರುವಂತ ಪ್ಲೇಸ್ ಇರೋದ್ರಿಂದಾಗಿ, ಸೊ ಹಾಗಾಗಿ ಧರ್ಮಸ್ಥಳದ ಮೇಲೆ ನಾವು ನೇರವಾಗಿ ಒಂದಿಷ್ಟು ಆರೋಪವನ್ನ ಮಾಡ್ತಾ ಇದ್ದೀವಿ, ಧರ್ಮಸ್ಥಳದಲ್ಲಿ ಆಗಿರುವಂತ ಅಧರ್ಮದ ಬಗ್ಗೆ ನಾವು ತನಿಖೆಯನ್ನ ಮಾಡ್ತಾ ಇದ್ದೀವಿ ಅಂತಂದಾಗ SIT ಅಧಿಕಾರಿಗಳು ಬಹಳಷ್ಟು ಎಚ್ಚರಿಕೆ ಹೆಜ್ಜೆಗಳನ್ನ ಪ್ರಮುಖವಾಗಿ ಇಡಕ್ಕೆ ಆರಂಭ ಮಾಡ್ತಾರೆ. ಯಾವಾಗ ಅನಾಮಿಕನನ್ನ ಕಳೆದ 2-3 ದಿನಗಳ ಕಾಲ ಅಂತಂದ್ರೆ ಈ 15 ದಿನಗಳ ಹಿಂದೆನೆ SIT ಅಧಿಕಾರಿಗಳು ನಿರಂತರವಾಗಿ ಅವರ ಜೊತೆ ಎಲ್ಲಿ ಇಟ್ಟಿದ್ದೆ, ಎಷ್ಟು ದಿನ, ಯಾವ ಪ್ಲೇಸ್ ಗಳನ್ನ ಮಾರ್ಕಿಂಗ್ ಮಾಡುವಂತ ಕೆಲಸ ಕೂಡ ಆಗುತ್ತೆ. ಅದಾದ ನಂತರ ಯಾವಾಗ ಒಂದನೇ ಸ್ಪಾಟ್ ಆಗಿದ್ದಾರೆ, ಎರಡನೇ ಸ್ಪಾಟ್ ಆಗಿದ್ದಾರೆ, ಮೂರನೇ ಸ್ಪಾಟ್ ಆಗಿದ್ದಾರೆ, ಅದೆಲ್ಲವೂ ಕೂಡ ಆದ ನಂತರ ಆರನೇ ಸ್ಪಾಟ್ ನಲ್ಲಿ ಒಂದು 24 ಮೂಳೆ ಸಿಗುತ್ತೆ. ಸೊ ಅದಾದ ನಂತರ ಅವನು ಹೇಳ್ತಾನೆ, 9ನೇ ಸ್ಪಾಟ್ ನಲ್ಲಿ ಒಂದಿಷ್ಟು ನಾನು 8 ಶವಗಳನ್ನ ಹುತ್ತಿದ್ದೇನೆ, 9 ಶವಗಳನ್ನ ಹುತ್ತಿದ್ದೇನೆ, 9ರಿಂದ 13 ಸ್ಪಾಟ್ ವರೆಗೂ ಕೂಡ ಯಾವ ರೀತಿ ಆದಂತಂದ್ರೆ ಭರವಸೆ ಕೊಡ್ತಾನೆ ಅಂತಂದ್ರೆ ನೂರಾರು ಶವಗಳು ಸಿಗುತ್ತೆ, ನೂರಾರು ಅಸ್ಥಿಪಂಜರಗಳು ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಭರವಸೆಯನ್ನ ಹುಟ್ಟಿಸ್ತಾನೆ ಎಲ್ರಿಗೂ ಕೂಡ. ಯಾಕಂದ್ರೆ SIT ಅಧಿಕಾರಿಗಳು ಕೂಡ ಹೌದು ಅವನು ಹೇಳಿರುವಂತ ಪ್ಲೇಸ್ ಗಳಲ್ಲಿ ಅಗಿಬೇಕಾಗಿರುವಂತದ್ದು SIT ಅಧಿಕಾರಿಗಳು ರಚನೆ ಮಾಡಿದಂತ ಸಂದರ್ಭದಲ್ಲಿ ನಾಳೆ ದಿನ ಒಂದಿಷ್ಟು ಉಲ್ಟಾ ಹೊಡಿಬಾರ್ದು ಅನ್ನುವಂತ ಕಾರಣದಿಂದಾಗಿ, ನೋಡಿ ನಾನು ಈ ಪ್ಲೇಸ್ ಅಲ್ಲಿ ಹೇಳಿದಂತ ಸಂದರ್ಭದಲ್ಲಿ SIT ಅಧಿಕಾರಿಗಳು ಅಗಿಲಿಲ್ಲ ಅನ್ನುವಂತ ಕಾರಣದಿಂದಾಗಿ, ಸೊ ಹಾಗಾಗಿ ಪ್ರಮುಖವಾಗಿ ದೂರುದಾರ ಎಲ್ಲೆಲ್ಲಿ ಹೇಳ್ತಾನೆ ಅದೆಲ್ಲವೂ ಕೂಡ ಅಗಿಯುವಂತ ಕೆಲಸ SIT ಅಧಿಕಾರಿಗಳು ಮಾಡ್ತಾರೆ. ಅದಾದ ನಂತರ ಯಾವಾಗ ಇದು ರಾಜಕೀಯವಾಗಿ ಬೆಳೆಯುತ್ತೆ, ಬಿಜೆಪಿ ನಾಯಕರು ನೇರವಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು, ಹೌದು ಇಲ್ಲಿ ಸಂಪೂರ್ಣವಾಗಿ ಷಡ್ಯಂತ್ರ ನಡೀತಾ ಇದೆ ನೋಡಿ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡೋದಕ್ಕೆ ಸಾಕಷ್ಟು ಜನ ಈ ರೀತಿಯಾದಂತಹ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಒಂದಿಷ್ಟು ಸಂಘಟನೆಗಳನ್ನ ಕಟ್ಟಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ತಮ್ಮದೇ ಅಕೌಂಟ್ಗಳಲ್ಲಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಧರ್ಮದ ಹೆಸರನ್ನ, ಧರ್ಮಸ್ಥಳದ ಹೆಸರನ್ನ ಒಂದಿಷ್ಟು ಹಾಳು ಮಾಡುವಂತ ಕೆಲಸ, ಅಲ್ಲಿ ಬರುವಂತ ಭಕ್ತರ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ಆಗ್ತಾ ಇದೆ ಅನ್ನುವಂತ ಕಾರಣದಿಂದಾಗಿ ಬಿಜೆಪಿ ನಾಯಕರು ಒಬ್ಬೊಬ್ಬರಾಗಿ ಆರೋಪವನ್ನು ಮಾಡ್ತಾರೆ. ಸೊ ಮೊದಲನೇದಾಗಿ ಸದನದಲ್ಲಿ ಈ ರೀತಿಯಾದಂತಹ ಚರ್ಚೆಗಳು ನಡೆಯೋದಿಲ್ಲ. ಸೊ ಯಾವಾಗ ಸದನದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುನಿಲ್ ಕುಮಾರ್ ಅವರು, ಕಾರ್ಕಳ ವಿಧಾನಸಭಾದ ಶಾಸಕರಾಗಿರುವಂತಹ ಸುನಿಲ್ ಕುಮಾರ್ ಅವರು ಒಂದಿಷ್ಟು ಆರೋಪವನ್ನ ಮಾಡ್ತಾರೆ. ಅದೇ ರೀತಿಯಾದಂತದ್ದು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಸುರೇಶ್ ಕುಮಾರ್ ಅವರು ಕೂಡ ಎತ್ಕೊಂಡ್ಬಿಡ್ತಾರೆ. ನೋಡಿ, ಈ ರೀತಿಯಾದಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದ್ಬಿಟ್ಟಿದೆ. ಧರ್ಮಸ್ಥಳದ ಹೆಸರನ್ನ ಈ ರೀತಿಯ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂತದ್ದು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ಕೂಡ ಸ್ವತಃ ರಾಜ್ಯ ಸರ್ಕಾರದ DCM DK Shivakumar ಅವರು ಕೂಡ ನೇರವಾಗಿ ಹೇಳ್ತಾರೆ, ನೋಡಿ ಹೌದು ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ನನ್ ಗಮನಕ್ಕೂ ಕೂಡ ಬಂದಿದೆ, ಯಾವ ರೀತಿಯಾದಂತಹ ಷಡ್ಯಂತ್ರ ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಮುಂದಿನ ದಿನಗಳಲ್ಲಿ ಒಂದಿಷ್ಟು ತನಿಖೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಸ್ವತಃ DCM ಅವರೇ ಹೇಳಿದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ಅಲ್ಲಿ ಷಡ್ಯಂತ್ರ ನಡೆದಿದೆ, ಅನಾಮಿಕ ಸಂಪೂರ್ಣವಾಗಿ ಬುರುಡೆ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ, ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರಗಳಿಲ್ಲ, ಯಾವುದೇ ರೀತಿಯಾದಂತಹ ಕೊಲೆಗಳಾಗಿಲ್ಲ, ಯಾವುದೇ ರೀತಿಯಾದಂತಹ ದೌರ್ಜನ್ಯಗಳಾಗಿಲ್ಲ ಅನ್ನೋದು ಕೂಡ ಮನದಟ್ಟನ್ನ ಮಾಡ್ಕೊಳ್ತಾರೆ ಬಿಜೆಪಿ ನಾಯಕರು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ರ್ಯಾಲಿಯೂ ಕೂಡ ಮಾಡ್ತಾರೆ, ಸಾಕಷ್ಟು ಧರ್ಮಸ್ಥಳಕ್ಕೂ ಕೂಡ ಹೋಗ್ತಾರೆ. ಯಾರು ವಿಜೇಂದ್ರ ಅವರಾಗಿರ್ಬೋದು, ಏನೋ ವಿಶ್ವನಾಥ್ ಅವರ ನೇತೃತ್ವದಲ್ಲಿ 300ರಿಂದ 400 ಕಾರ್ಗಳು ಹೋಗ್ತಾರೆ. ಅಲ್ಲಿ ದರ್ಶನವನ್ನ ಪಡೆದ ನಂತರ ಅಲ್ಲಿ ಒಂದಿಷ್ಟು ಹೇಳಿಕೆಗಳನ್ನ ಕೊಡ್ತಾರೆ, ನೋಡಿ ಈ ರೀತಿಯಾದಂತಹ ಭಾವನೆಗಳಿಗೆ ಧಕ್ಕೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಸೊ ಅವಾಗ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾರೆ, ನಿಜಕ್ಕೂ ಕೂಡ ಜಿ ಪರಮೇಶ್ವರ್ ಅವರು ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ರೆ ಮಧ್ಯಂತರ ವರದಿಯನ್ನ ಕೊಡಬೇಕು, SIT ಅಧಿಕಾರಿಗಳು ಮಧ್ಯಂತರ ವರದಿಯನ್ನ ಕೊಡಬೇಕು. ಇಲ್ಲಿವರೆಗೆ ಎಷ್ಟು ಬುರುಡೆಗಳು ಸಿಕ್ಕಿದೆ, ಯಾವ್ಯಾವ ಪ್ಲೇಸ್ ಗಳನ್ನ ಅಗ್ದಿದ್ದಾರೆ, ಯಾವ ಪ್ಲೇಸ್ ಅಲ್ಲಿ ಎಷ್ಟು ಮೂಳೆ ಸಿಕ್ಕಿದೆ, ಎಷ್ಟು ಅಸ್ಥಿ ಪಂಜರ ಸಿಕ್ಕಿದೆ, ಮಧ್ಯಂತರ ವರದಿ ಕೊಟ್ಟ ನಂತರ ಹೌದು ನಿಜವಾಗ್ಲೂ ಕೂಡ ಅಲ್ಲಿ SIT ರಚನೆ ಮಾಡ್ಬೇಕಾ ಬೇಡವಾ ಅನ್ನೋದು ಕೂಡ ಇವತ್ತು ಸದನದಲ್ಲೂ ಕೂಡ ಸದನ ಮಾಡಿರುವಂತದ್ದು. ಇವತ್ತು ಮಧ್ಯಾಹ್ನದಿಂದ ಅಂತಂದ್ರೆ ಈಗೇನು ಜಿ ಪರಮೇಶ್ವರ್ ಅವರು ಸದನದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ. ಪ್ರಣಬ್ ಮೊಹಂತಿ ಅವರು, SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಈಗಾಗಲೇ ವಿಧಾನಸೌಧದಲ್ಲಿ ಇರುವಂತಹ ಜಿ ಪರಮೇಶ್ವರ್ ಅವರಿಗೆ ಈಗಾಗಲೇ ಒಂದಿಷ್ಟು ವರದಿಯನ್ನ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ಹಾಗಾಗಿ ಜಿ ಪರಮೇಶ್ವರ್ ಅವರು ಯಾವ ರೀತಿಯಾದಂತ ವರದಿ ಕೊಟ್ಟ ನಂತರ ವರದಿಯಲ್ಲಿ ಏನಿದೆ ಏನ್ ಕತೆ ಅಂತಂದ್ರೆ ಆಡಳಿತಾರೂಢ ಪಕ್ಷ ಒಂದಿಷ್ಟು ವಿಪಕ್ಷ ನಾಯಕರಿಗೆ ಹೇಳ್ಬೇಕಾಗುತ್ತೆ. ಹಾಗಾದ್ರೆ ಯಾವೆಲ್ಲ ವಿಷಯಗಳ ಬಗ್ಗೆ ಇಲ್ಲಿ ಪ್ರಸ್ತಾಪ ಆಗುತ್ತೆ, ನಿಜಕ್ಕೂ ಕೂಡ ಇಲ್ಲಿ ನಿಷ್ಪಕ್ಷವಾದಂತ ತನಿಖೆ ಆಗಿದೆಯಾ ಅಥವಾ ಅನಾಮಿಕನ ಮೇಲೆ ಒಂದಿಷ್ಟು ದೂರು ಬರ್ತಾ ಇರುವಂತದ್ದು, ಅನಾಮಿಕನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ. ಯಾಕಂದ್ರೆ ಈಗಾಗಲೇ ಜಿ ಪರಮೇಶ್ವರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾಕಂದ್ರೆ ದೂರುದಾರ ಏನಾದ್ರೂ ತಪ್ಪು ಮಾಡಿದ್ರೆ ಅವರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ತೀವಿ. ಅದರ ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಯಾರ್ಯಾರು ಈ ರೀತಿಯಾದಂತ ಪ್ರಸ್ತಾಪಗಳನ್ನ ಮಾಡ್ತಾ ಇಲ್ಲ ಅವರನ್ನ ಕೂಡ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಇದು.
ಓಕೆ, thank you Siraj ನಿಮ್ಮೆಲ್ಲ ಮಾಹಿತಿಗಾಗಿ. ಬನ್ನಿ, ಒಂದಷ್ಟು ಸಾಕಷ್ಟು ಇವತ್ತು ಏನೇನು ಆಯ್ತು ಅಂತ ಹೇಳಿ ಸದನದಲ್ಲಿ ತಿಮರೋಡಿ ವಿಚಾರ ಚರ್ಚೆ ಮಾಡೋದು ಬೇಡ, ಗೃಹ ಸಚಿವರಿಗೆ ಏನು ಸೂಚನೆ ಕೊಡಬೇಕೋ ಸಿಎಂ ಕೊಟ್ಟಿದ್ದಾರೆ. ಆರ್ ಅಶೋಕ್ ಪ್ರಸ್ತಾಪಿಸಿದ್ದಕ್ಕೆ DCM DKಶಿ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಮಹೇಶ್ ತಿಮರೋಡಿ ಹೇಳಿಕೆ ನಾನು ನೋಡಿದ್ದೇನೆ, ನಾನು ಕೇಳಿದ್ದೇನೆ, ನನ್ನ ಬಗ್ಗೆಯೂ ಮಾತನಾಡಿದ್ದಾರೆ, ನನ್ನ ಮೊಬೈಲ್ನಲ್ಲಿದೆ ಅಂತ ಅವ್ರು ಹೇಳಿದ್ದಾರೆ. ಬನ್ನಿ, ಏನ್ ಹೇಳಿದ್ದಾರೆ ನೋಡೋಣ. ಈ ವಿಚಾರ ಸಂದರ್ಭದಲ್ಲಿ ಸದನದಲ್ಲಿ ಏನಾಯ್ತು ನೋಡೋಣ.
ಸನ್ಮಾನ್ಯ ಅಧ್ಯಕ್ಷರೇ, ಸದನ ನಡೀತಾ ಇದೆ. ಈಗ ನಾವೆಲ್ಲ ಸದನದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈಗ ಧರ್ಮಸ್ಥಳದ ವಿಚಾರ ಈಗಾಗಲೇ ಬಹಳ ಚರ್ಚೆ ಆಗಿ ಧರ್ಮಸ್ಥಳದಲ್ಲಿ ಕೊಲೆಗಳಾಗಿದೆ, ನೂರಾರು ಕೊಲೆಗಳಾಗಿದೆ ಅಂತ ಹೇಳಿದಂತ ವ್ಯಕ್ತಿ ಇವತ್ತು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ 28 ಕೊಲೆ ಮಾಡಿದ್ದಾರೆ ಅಂತೇಳಿ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸನ್ಮಾನ್ಯ DK Shivakumar ಅವರು ಮುಂದೆ ಬಂದು ಉತ್ತರ ಕೊಡಬೇಕು. ಅದನ್ನೇ ಕೇಳ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ. ಈ ತರ ಸದನ ನಡೆಯುವಾಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ 28 ಕೊಲೆ ಆಗಿದೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನ್ ಗೂಂಡಾ ರಾಜ್ಯ ನಡೀತಾ ಇದೆ ಇದು? ಹಾಗಾದ್ರೆ ಯಾರು ಬೇಕಾದ್ರೂ ಏನ್ ಹೇಳ್ಬೋದ? ಈಗ ಅವ್ರು ಯಾವ ವ್ಯಕ್ತಿ SIT ಮಾಡಬೇಕು ಅಂತ ಮುಖ್ಯಮಂತ್ರಿಗಳ ಮೇಲೆ ಪ್ರಭಾವ ಬೀರಿದ್ರು, ಅದೇ ಟೀಮ್ ಪ್ರೆಸ್ ಮೀಟ್ ಮಾಡಿ, ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ ಇವತ್ತು ಅಲ್ಲ ಹೇಳ್ಬಿಡ್ತೀನಿ, ಮುಖ್ಯಮಂತ್ರಿ ಮೇಲೆ ಆಪಾದನೆ. ಹಂಗಾರೆ ಮುಖ್ಯಮಂತ್ರಿ 28 ಕೊಲೆ ಮಾಡಿದ್ದಾರೆ ಅಂತ ತಿಳ್ಕೊಬೇಕಾ ನಾವ್ ಯಾರು? ನಾವು ಕೊಲೆಗಡಕರು ಅಂತ ಹೇಳ್ಬೇಕಾ ಮುಖ್ಯಮಂತ್ರಿನ? ಸಾಧ್ಯ ಹೇಳಿ ನೀವೇ, ಇಲ್ಲೆಲ್ಲರೂ ಇದ್ದಾರೆ. ಏನಾಗಾರಿ ಏನು ಈಗ ನಾನು ಹೇಳುವಂಥದ್ದು, ಸದನ ನಡೆಯುವಾಗ ಈ ತರ ಅವನ ಮೇಲೆ SIT ರಚನೆ ಮಾಡ್ತೀರಾ? ಈಗ ಅವನಿಗೊಂದು ಮುಸ್ಕಾಕ್ತೀರಾ? ಇನ್ನು 15 ದಿನ ಅದೇ ಸೀರಿಯಲ್ ನಡೀತತ?
ಆಯ್ತು
ಅವ್ನು ಹೇಳಿದ ಕಡೆ ಎಲ್ಲ ಗುಂಡಿ ತೆಗಿತೀರಾ ನೀವು? ಏನ್ ಮುಖ್ಯಮಂತ್ರಿ ಮೇಲೆ ಆಪಾದನೆ ಮಾಡಿದ್ರು ಏನು ಈ ಸರ್ಕಾರಕ್ಕೆ ಕಿವಿನೂ ಕೇಳಿಸಲ್ಲ, ಕಿವಿನೂ ಇಲ್ಲ, ಏನೂ ಇಲ್ಲ ಇವ್ರಿಗೆ.
ಆಯ್ತು, ಈಗ ಪ್ರಸ್ತಾವ ಮಾಡಿದ್ದೀರಿ.
ಏನ್ ಅನ್ಸ್ತತೆ? ಅದಕ್ಕೆ ಹೇಳ್ಬೇಕಲ್ಲ, ಗೃಹ ಸಚಿವರಾದ್ರೆ ಹೇಳ್ಬೇಕು.
ಕೆಲವರು ಪ್ರಿವಿಲೇಜ್ ಕೊಡ್ಬೇಕಂತ ಹೇಳಿದ್ದಾರೆ, ಅದು ರೈಟಿಂಗ್ ಅಲ್ಲಿ ಕೊಡಿ, ಡಾಕ್ಯುಮೆಂಟ್ ಕೊಡಿ ಅಂತ ಹೇಳಿದೆ ಸರ್ಕಾರ.
ಯಾರ ಆಗ್ಲೇ ರಿಪ್ಲೈ ಮಾಡಿದ್ದಾರೆ ಇದ್ರ ಬಗ್ಗೆ. ನಾನಲ್ಲ,
ಆಯ್ತು
ಉತ್ತರ ಕೊಡುವಾಗ
DK
ಆಯ್ತು, ಅದನ್ನ
ಇದಕ್ಕೆಲ್ಲ ಹೇಳ್ತೇನೆ ಮಾನ್ಯ
Shivakumar ಅವರು
ಆ
ಅಧ್ಯಕ್ಷರೇ.
ಆಚೆ ರಿಪ್ಲೈ ಮಾಡಿದ್ದಾರೆ,
ಸರ್ಕಾರ ಏನಂತ ಕೇಳುವ
ಉತ್ತರ ಕೊಡುವಾಗ ಹೇಳ್ತೇನೆ,
ಇದ್ರ
ಪ್ರಿವಿಲೇಜ್
ಉತ್ತರ ಕೊಡುವಾಗ
ಬಗ್ಗೆ ನಾನು
ಕೊಡ್ತಾ ರೈಟಿಂಗ್
ಹೇಳ್ತೇನೆ.
ಇದು ಮುಸ್ಕುದ ಇವನಿಂದ
ಅಲ್ಲಿ ಕೊಡಿ.
ಅಲ್ಲ ಅಲ್ಲ ಅಧ್ಯಕ್ಷೆ, ಆ ಸ್ಟೇಟ್ಮೆಂಟ್ಗೆ ಮುಖ್ಯಮಂತ್ರಿಗಳು ಹೌದು ಅಂತ ಒಪ್ಕೋತೀರೋ ಅಥವಾ ಯಾರು ಆರೋಪ
ಯಾವನಿದಾನೆ ಅಷಡ್ಯಂತ್ರ ಅಂತ ಕೇಳಿದ್ದಾರೆ.
ಆಯ್ತು, ಈಗ ಸರ್ಕಾರ ಆಯ್ತು, ಸರ್ಕಾರ ಉತ್ತರ, ಸರ್ಕಾರ
ಮಾಡಿದಾರೆ ಅವ್ರ ಮೇಲೆ ಆಕ್ಷನ್ ತಗೋತೀರೋ ಯಾವ್ದು ಅಂತ ಗೊತ್ತಾಗ್ಬೇಕಲ್ಲ. ಮೌನವಾಗಿದ್ರೆ ಹೌದು ಕೊಲೆ ಮಾಡಿದೀವಿ ಅಂತ, ಕೊಲೆ ಮಾಡಿಲ್ಲ ಅಂತಂದ್ರೆ ಆ ವ್ಯಕ್ತಿ ಮೇಲೆ ಆಕ್ಷನ್ ತಗೊಳ್ಬೇಕು.
ಸರ್ಕಾರ ಕೇಳುವ. ಅಲ್ಲ,
ವಿಶ್ವನಾಥ್, ನಮ್ಮ
ನಾವ್ಯಾಕೆ ಸುಮ್ನೆ ಇರ್ಬೇಕಣ್ಣ? ನಿನ್ ಬಗ್ಗೆ ಮಾತಾಡಿದ್ರೆ ನಾವು ಸುಮ್ನೆ ಇರಲ್ಲ. ನಾವು ಮಾತಾಡಿ ಟೀಕೆ ಮಾಡಿದೀನಿ ನಾನು.
ಒಂದ್ ನಿಮಿಷ, ಶಾಸಕಾಂಗ ಸಭೆಯಲ್ಲಿ ಶಿವಲಿಂಗೇಗೌಡರು
ಒಬ್ಬ ಸದನದ ಯಾರದೇ ಮೇಲೆ, ಯಾವುದೇ ಮುಖ್ಯಮಂತ್ರಿಗಳ ಮೇಲೆ ಬಂದ್ರೆ ಇದು ಪಾರ್ಟಿ ಅಂತ ಹೇಳಿ ಬರೋದಿಲ್ಲ.
ಆಯ್ತು,
ಶಾಸಕಾಂಗ ಸಭೆಯಲ್ಲೂ ಕೂಡ ನಮ್ಮ ಶಿವಲಿಂಗೇಗೌಡರು ಈ ವಿಚಾರನ ಪ್ರಸ್ತಾವನೆ ಮಾಡಿದ್ರು.
ಅವನು ಯಾವ ದೊಡ್ಡಿದು ಅಂತ ಹೇಳಿ ಹೆಸರು ಬರ್ಲಿ ನೋಡೋಣ.
ನೀವು ಯಾರ ಹೆಸರು ಹೇಳ್ತಾ ಇದ್ದೀರಾ ಅದನ್ನ ಪ್ರಸ್ತಾವನೆ ಮಾಡಿದ್ರು. ನಾನು ಕಣ್ಣಲ್ಲಿ ಅವ್ರು ಮಾತಾಡಿದಂತ ಸ್ಟೇಟ್ಮೆಂಟ್ ನಾನು ಸಿಎಂ ಹೇಳ್ದೆ. ಸಿಎಂ ನೋಡಿರ್ಲಿಲ್ಲ. I just explain to him, ಈ ತರ ಇದೆ, ಈ ತರ ಹಿಂಗ್ ಮಾಡಿದ್ದಾರೆ, ನಿಮ್ನೇ ಕೊಲಗಾಡ್ಕ ಅಂತ ಹೇಳಿದ್ದಾರೆ, ನಿಮ್ದು ಲೆಕ್ಕ ಇದೆ ಸ್ವಾಮಿ ಇದರಲ್ಲಿ ಅಂತ ಹೇಳಿದೆ. ಅದಕ್ಕೆ ಇಮಿಡಿಯೇಟ್ ಹೋಮ್ ಮಿನಿಸ್ಟರ್ಗೆ ಏನ್ ಡೈರೆಕ್ಷನ್ ಕೊಡ್ಬೇಕು ಅವ್ರು ಕೊಟ್ಟಿದ್ದಾರೆ. ಅದನ್ನ ಈ ಅಸೆಂಬ್ಲಿ ಚರ್ಚೆ ಮಾಡೋದಿಲ್ಲ. ಬೇರೆ ಅವ್ರ ಕೈಲಿ ಅಧಿಕಾರ ಇದೆ, ಅದಕ್ಕೆ ಅಧಿಕಾರದಲ್ಲಿ ಏನ್ ಮಾಡ್ಬೇಕು ಅದಕ್ಕೆ ಮಾಡ್ಲಿ. ಆ ಭಾಷೆ ಎಲ್ಲ ನಾನು ನೋಡಿದೀನಿ. ಇವತ್ ಬೆಳಗ್ಗೆ ಬಿಜೆಪಿ ನ್ಯಾಷನಲ್ ಸೆಕ್ರೆಟರಿ ಬಗ್ಗೆ ಮಾತಾಡಿದ್ ನಾನು ನೋಡಿದೀನಿ. ಬಹಳ ನಮಗೂ ಬೇಜಾರಾಯ್ತು ಅದನ್ನ ನೋಡ್ಬಿಟ್ಟು. ನನಗೂ ಕಳ್ಸಿಕೊಟ್ರು ಅದನ್ನೆಲ್ಲ. Though I am not home minister, but still they are sharing lot of information to me like you people. So ಇಲ್ಲಿ definitely I think so home minister will deal with it.
ಅಲ್ಲ DK Shivakumar ಅವರೇ, ಬೇರೆ ವಿಚಾರ ಬಂದಾಗ ಸ್ವಲ್ಪ ಖಡಕ್ ಆಗಿ ಜೋರಾಗಿ ಅಂತ ಅಂದ್ರಿ.
ಅದು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ಲಿ.
ಇವಾಗ ಎಲ್ಲಿ ಅದನ್ಲೇ ಇಲ್ಲಲ್ಲ. ಸಿಎಂ ಮೇಲೆ ಬಂದಾಗ 28 ಕೊಲೆ ಬಂದಾಗ ಒಂದ್ಸರಿ ಹಿಂಗ್ ಅಂದಿದ್ರೆ ನೀವು ಜೋಡಿ ಕರೆಕ್ಟ್ ಅಂತ ಇದ್ರಿ. ಹಂಗಾರೆ ಎಲ್ಲ ಜೋಡಿಯಲ್ಲಿ ಏನೋ ತಪ್ಪಾಗಿದೆ ಅಂತ ಅನ್ಸ್ತಾ ಇದೆ ನನಗೆ.
ತೊಡೆ ತಟ್ಟ ಕಾಲ ಬಂದ ತಟ್ತಾರೆ ಈಗ ಸ್ವಲ್ಪ ಕಾಯ.
ಆಯ್ತು, ಗೃಹ ಸಚಿವರು.
ಈ ವಿಚಾರದಲ್ಲಿ ನಾವು ಸರ್ಕಾರ ಜೊತೆಲಿ ಇದ್ದೀವಿ.
ಮಾನ್ಯ ಅಧ್ಯಕ್ಷರೇ, ಇಂಥ ವಿಚಾರಗಳು ಬಂದಾಗ ತಾವು ಬಹಳ ಜೋರ್ ಜೋರಾಗಿ ಮಾತಾಡ್ತೀರಿ. ನಾವು ಸರ್ಕಾರ ಅಷ್ಟೊಂದು ಹೆಲ್ಪ್ಲೆಸ್ ಆಗಿದೆ ಅಂತ ತಿಳ್ಕೊಂಡಿದ್ದೀರಾ ನೀವು? ಅಲ್ಲ, ಏನ್ ಏನ್ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ ನಿಮ್ಗೆ.
ಆಯ್ತು, ಮಾತಾಡ್ಲಿಕ್ಕೆ ಬಿಡಿ. ಸುನೀಲ್, ಆ ಕರೆ ಮತ್ತು
ನನಗೆ ನಿಮ್ಗೆ ಅರ್ಥ ಆಗ್ತಾನೆ ಇಲ್ಲ ನೀವು ಈ ರೀತಿ ಹೇಳೋದು. ನೋಡಿ, ಆ ವ್ಯಕ್ತಿಯ ಹೆಸರನ್ನ ಕೇಳಿ ಇರ್ಲಿ.
48 ಗಂಟೆ ಆಗಿದೆ ಅವನ್ ಸ್ಟೇಟ್ಮೆಂಟ್ ಕೊಟ್ಟು 48 ಗಂಟೆ ಆಗಿದೆ. 48 ಗಂಟೆ, 48 ಅವರ್ಸ್.
ನೋಡಿ, ನೀವು ಗೃಹ ಸಚಿವರಾಗಿದ್ರಿ, ಕೆಲಸ ಮಾಡಿದ್ರಿ ಸರ್ಕಾರದಲ್ಲಿ, ಬಹಳ ಪ್ರಭಾವಿ ಗೃಹ ಸಚಿವರಾಗಿ ಕೆಲಸ ಮಾಡಿದ್ರಿ ಅಲ್ಲ.
ನಂಬರ್ 1 ಗೃಹ ಸಚಿವರು ಹೆಂಗ್ ಆಕ್ಷನ್ ತಗೋಬೇಕಿತ್ತು?
ಆಯ್ತು
ದೇಶದ ನಂಬರ್ 1 ಗೃಹ ಸಚಿವ ಹೆಂಗ್ ತಗೋಬೇಕಿತ್ತು?
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ನೀವು.
ಅದನ್ನ
ವಿತ್ ಇನ್ ಮಿನಿಟ್ ಅಲ್ಲಿ ಅದು ಅಪ್ಲೋಡ್ ಆದ ತಕ್ಷಣ ತಗೋಬೇಕಿತ್ತು.
ಸುನೀಲ್, ಸುನಿಲ್ ಅವ್ರೆ, ಆಯ್ತು.
ಅವಾಗ ನಿಮ್ಮ ನಂಬರ್ 1 ಅಂತಿದ್ದೆ. ಈಗ ಎಷ್ಟು ನಂಬರ್ ಹೇಳ್ಬೇಕು ನಾವು?
ನೀವೇ ಸುನಿಲ್ ಅವರು ನೀವೇನೇ ಹೇಳಿದ್ರು ನಾನೇನು ಉದ್ವೇಗಕ್ಕೆ ಒಳಗಾಗೋಲ್ಲ, ಆಯ್ತಾ? ಆ ವ್ಯಕ್ತಿಯನ್ನ ದೊಡ್ಡವನ್ ಮಾಡೋದು ಬೇಡ. ಆ ವ್ಯಕ್ತಿ ಮೇಲೆ ಈಗಾಗಲೇ ಹತ್ತಾರು ಕೇಸ್ಗಳಿದ್ದಾವೆ. ನಾವು ಖಂಡಿತವಾಗಿ ಅವನಿಗಾಗ್ಲೇ ಕ್ರಮ ತಗೋಬೇಕು ಅಂತ ಸೂಚನೆ ಕೊಟ್ಟಿದ್ದೇನೆ. ಆದಷ್ಟು ತಕ್ಷಣ ಅವನ ಮೇಲೆ ಕ್ರಮವನ್ನ ತಗೊಳ್ಳೋದಕ್ಕೆ ಕೇಳಿ.
ಬೆಲ್ಲದ್ ಅವ್ರು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಕೂತ್ಕೊಳ್ಳಿ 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 ಬೆಲ್ಲದವ್ರೆ.
ಬೆಲ್ಲದ್ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆದ್ರಿಂದ ಯಾರನ್ನ ಇಂಥ ವ್ಯಕ್ತಿಗಳನ್ನ ಸಮಾಜದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕಾನೂನು ದೇಶದಲ್ಲಿ ಮಾಡಿರೋದೇ ಅದಕ್ಕೋಸ್ಕರ. ಆ ಕಾನೂನನ್ನ ಚಲಾಯಿಸ್ತೀವಿ, ಅವನಿಗೇನ್ ಶಿಕ್ಷೆ ಮಾಡ್ಬೇಕೋ ಮಾಡ್ತೀವಿ, ಯಾವ ಮುಲಾಜಿಲ್ದೆ ಮಾಡ್ತೀವಿ.
ಸಭಾಧ್ಯಕ್ಷರೇ, ಡಿ.ಕೆ. ಶಿವಕುಮಾರ್ ಅವರು ಚೆನ್ನಾಗಿ ಗೊತ್ತಿದೆ. I think 4 ವರ್ಷದ ಹಿಂದೆ ಸುಳ್ಯಾದ ಒಬ್ಬ ವ್ಯಕ್ತಿ ಅಂದಿನ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತಾಡ್ದ. ಮಾತಾಡ್ಬಿಟ್ಟು ಬಹಳ ಅವನ ಉದ್ವೇಗ ಅಂತ ತೋರ್ಸ್ಕೊಂಡ. ಮಾರನೇ ದಿವಸ ಪೊಲೀಸ್ ಅವರು ಅವ್ರ ಮನೆಗೆ ಹೋಗಿ ಹೆಂಚು ತೆಗೆದು ಇಳಿದು ಅವನನ್ನ ಅರೆಸ್ಟ್ ಮಾಡಿದ್ರು ಸುಳ್ಯಾದಲ್ಲಿ. ಆ ಎನರ್ಜಿ ಮಿನಿಸ್ಟರ್ ಅಷ್ಟು ಪವರ್ಫುಲ್. ಅವನ್ ಮಾಡಿದ ಎನರ್ಜಿ ಮಿನಿಸ್ಟರ್ಗೆ ಫೋನಲ್ಲಿ ಮಾತ್ರ. ಈ ವ್ಯಕ್ತಿ ಎಲ್ಲಾ ಚಾನೆಲ್ಗಳ ಮುಂದೆ ಮುಖ್ಯಮಂತ್ರಿಗಳ ಬಗ್ಗೆ ಈ ವಿಶೇಷಣ ಕೊಟ್ಟು ಇಷ್ಟು ಮರ್ಡರ್ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅಂದಾಗ್ಲೂ ಕೂಡ ನೀವು ತಕ್ಷಣ ಕ್ರಮ ತಗೊಳ್ಳದೆ ಇದ್ರೆ ಏನು ಸರ್ಕಾರ ಅಷ್ಟು ಹೋಪ್ಲೆಸ್ ಅಂತೂ ಹೆಲ್ಪ್ಲೆಸ್ ಅಂತ ಅನ್ಕೊಂಡಿದ್ದೀರಾ ಅಂತ ನೀವು ಕೇಳಿದ್ರೆ ಹೆಲ್ಪ್ಲೆಸ್ ಅಂತಾನೆ ಅನ್ಕೋಬೇಕು ನಾವು. Even after 48 hours if he has not been nabbed, ಏನ್ ಅರ್ಥ ಇದು?
Suresh Kumar ಅವರೇ, ನಾನೀಗ ಕ್ರಮ ತಗೊಳ್ತೀನಿ, ಆಲೆ ಸೂಚನೆ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ.
ತಗೊಂಡಿರ್ಬೇಕಾಯ್ತು ಅಂತ ಹೇಳೋದು.
ನಾವೇನ್ ಸುಮ್ಮನೆ ಏನ್ ಕೂತಿಲ್ಲ, ಕ್ರಮ ತಗೊಳ್ಳೋದಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೇವೆ ಮಾನ್ಯ ಅಧ್ಯಕ್ಷರೇ.
ತಗೊಂಡಿರ್ಬೇಕಾಗಿತ್ತು ಇಷ್ಟೊತ್ತಿಗೆ.
ಕ್ರಮ ತಗೊಂಡೇ ತಗೊಳ್ತೀವಿ.
ಓಕೆ, 0.
ಅಲ್ಲ, ಅವನ ಹೇಳಿಕೆ ಪ್ರಕಾರ ನಿಮ್ SIT ಅಲ್ಲಿ ಎನ್ಕ್ವೈರಿ ನಡೆಯುತ್ತಲ್ಲ, ಅವನ ಗೈಡೆನ್ಸ್ ಪ್ರಕಾರ ನಡೆದಿದೆ.
ಓಕೆ, ಕಾದ್ ನೋಡೋಣ ಧರ್ಮಸ್ಥಳ ಪ್ರಕರಣ ಯಾವ ಮಟ್ಟಕ್ಕೆ, ಯಾವ ತಾರ್ಕಿಕ ಅಂತ್ಯಕ್ಕೆ ಹೋಗಿ ತಲುಪುತ್ತೆ ಅಂತ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.